ಮಧ್ಯದಲ್ಲಿ ಗೆರಿ ಹೊಡೆದು ಆತ ಹೇಳ್ದ, ಇದನ್ನೀ ಸಣ್ಣವ್ ತಗೋಪ, ಇದನ್ನೀ ದೊಡ್ಡವ ತಗೋ. ಆದ ಘಟನಾ ಇದು, ದೊಡ್ಡವ ತಗೋ, ಇದು ಸಣ್ಣವ ತಗೋ ಅಂತ ಕೊಟ್ಟ. ಕೊಟ್ಟ ನಾಲ್ಕು ದಿವಸದಾಗ ಸತ್ತೋದ ತಂದೆ. ಪಾಪ ಎಷ್ಟು ಗಳಿಸಿದ್ದ, ಮೊದಲಿರಲಿಲ್ಲ, ಕಷ್ಟಪಟ್ಟು ಗಳಿಸಿದ್ದ ಮುದಕ. ಕೊಟ್ಟು ಹೋದ. ಅಲ್ಲಿ ಏನಾಗಿತ್ತು, ಈ ಕಡೆ ಒಂದು ಐವತ್ತು ಎಕರೆ ಭೂಮಿ, ಈ ಕಡೆ ಒಂದು ಫಲವತ್ತಾದ ಐವತ್ತು ಎಕರೆ ಭೂಮಿ. ಎಲ್ಲಿ ಗೆರಿ ಹಾಕಿ ಒಂದು ಒಡ್ಡಿತ್ತು, ಒಡ್ಡಿನ ಒಡ್ಡ ಅದು ಸೀಮಾ. ಆ ಸೀಮಾದ ಮ್ಯಾಲ ಒಂದು ಜಾಲಿ ಗಿಡ ಬೆಳೆದಿತ್ತು ನಟ್ ನಡುವ. ಅದು ಯಾಕೆ ಬೆಳೆದಿತ್ತು ಯಾರಿಗ್ ಗೊತ್ತಾ? ನಟ್ ನಡುವ ಬೆಳೆದಿತ್ತದ. ಎಷ್ಟು ನಟ್ ನಡುವ ಬೆಳೆದಿತ್ತು ಅಂದ್ರೆ ಇವಂದಂತ ಹೇಳಿಕೆ ಬರಂಗಿಲ್ಲ, ಇವಂದಂತ ಹೇಳಿಕೆ ಬರುದಿಲ್ಲ, ಅಷ್ಟು ನಟ್ ನಡುವು ಬೆಳೆದಿತ್ತದು. ಏನು ಜಾಲಿಗಿಡ? ಏನಪ್ಪ ಸುಗಂಧದ ಗಿಡ ಅಂತಲ್ಲ, ಸ್ಯಾಂಡಲ್ ಟ್ರೀ ಅಂತಲ್ಲ, ಜಾಲಿ ಗಿಡ ಬೆಳೆದಿತ್ತು, ಬಹಳ ಹುಲುಸಾಗಿ ಬೆಳೆದಿತ್ತು. ಆ ಕಡೆ ಒಂದೆರಡು ಟೊಂಗಿ, ಈ ಕಡೆ ಒಂದೆರಡು ಟೊಂಗಿ, ಹೀಗೆ ಬೆಳೆದ ನಿಂತಿತ್ತು. ಇವರು ಇಬ್ಬರು ಆ ಕೆಲಸ ಪ್ರಾರಂಭ ಮಾಡಿದರ, ಆ ಕಡೆ ಒಬ್ಬ, ಈ ಕಡೆ ಒಬ್ಬ. ಅಣ್ಣಗೇನಾತು ಅಂದ್ರೆ ಒಂದು ದಿವಸ ಒಂದು ಕೊಡ್ಲಿ ಮುರಿತು, ಕಾವ. ಆ ಕಾವ ಹಾಕಬೇಕಂತ ತಿಳ್ಕೊಂಡು ಅದನ್ನ ಕಡ್ದ. ಯಾವುದು? ಜಾಲಿ ಗಿಡ ಕಡ್ದ. ಇವ ಕಡದ ಹಿಂಗ ತೆಗಿಯೋದರಾಗ ತಮ್ಮ ಬಂದ, ಅವನು ಕೊಡ್ಲಿ ಹಿಡ್ಕೊಂಡ ಬಂದ. ನಡೆದ ಘಟನೆ ಈಗ ಇಪ್ಪತ್ತು ವರ್ಷದ ಹಿಂದೆ ಒಂದು ಊರಾಗ ನಡೆದ ಪ್ರತ್ಯಕ್ಷ ಘಟನಾ ಇದು. ಆ ಬಳಿಕ ಇಬ್ಬರಿಗೆ ಶುರುವಾತು, ಇದೋ ನನ್ನ ಹೊಲದಾಗಿನ ಗಿಡ, ನೀ ಹೆಂಗ್ ಕಡದಿ ಅಂತ ಒಬ್ಬ, ಇದು ನಮ್ಮ ಹೊಲದಾಗಿನ ಟೊಂಗೆ, ನನ್ನ ಕಡ್ಯಾಕ್ ಹಕ್ಕದ ಅಂತ ಅವ. ಏನು ಬಡದಾಡಿ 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 ಒಂದು ಹತ್ತು ನಿಮಿಷದಾಗ ಒಂದು ಹೆಣ ಬಿದ್ದಿತ್ತಲ್ಲೇ. ಐವತ್ತು ಎಕರೆ ಭೂಮಿ ನಕ್ಕಿತ್ತು. ನಡು ನಿಂತ ಜಾಲಿ ಗಿಡ laughed at the foolishness of the brothers. ಇವನ ಹುಚ್ಚಕ್ಕೆ ಹುಚ್ಚುತನಕ್ಕೆ, ಇಬ್ಬರ ಹುಚ್ಚುತನಕ್ಕೆ ಅಪಹಾಸ್ಯ ಮಾಡಿತ್ತು. ಯಾವುದು? ಮಧ್ಯದಲ್ಲಿರುವಂಥ ಜಾಲಿ ಗಿಡ ಇದು. ಒಂದು ಜಾಲಿ ಗಿಡದ ಟೊಂಗಿಗೆ ಪ್ರಾಣವಾದರೂ ಚಿಂತಿಲ್ಲ ಅಂತ ಹೇಳೋ ಮನುಷ್ಯಾಗಿ ಇನ್ನು ಬ್ರಹ್ಮ ಸಾಕ್ಷಾತ್ಕಾರ ಎಲ್ಲೇ ಆಗ್ತದೆ, ದೈವ ಸಾಕ್ಷಾತ್ಕಾರ ಎಲ್ಲೇ?
ಎದಕ್ಕೆ ಬಳಸಾಕತ್ಯಾರ? ನಾನು ಉದಾಹರಣೆ ಯಾಕೆ ಹೇಳಿನಂದ್ರೆ, ಯಾರ್ದೋ ಹೇಳಿದ್ರೆ ಬಹಳ ಚಲೋ ಇರ್ತದಂತ. ಅವ ಜಾಲಿ ಗಿಡಕ್ಕೆ ಅವ ಬಡದಾಡಿದ್ರೆ ನಾವೊಂದು ಪೈಸಾಕ್ಕಾಗಿ ಜೀವ ಜೀವನ ಕಳ್ಕೊಂಡೇವಿ, ಒಂದು ಎದಕ್ಕೋ ಜೀವನ ಕಳ್ಕೊಂಡೇವಿ, ಒಂದು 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 ಸಣ್ಣ ವಸ್ತುವಿಗಾಗಿ ಬಡದಾಡ. ಹೋಗ್ಲಿ, ನಿಮ್ಮಂಥವ್ರು ಬಡದಾಡ್ದು ಬಿಡ್ರಿ.